ಹಲೋ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. Welcome back to Karnataka Auction Properties YouTube ಚಾನಲ್ಗೆ. ಇವತ್ತು ಕರ್ನಾಟಕ housingboard ಕಡೆಯಿಂದ ರೀಸೆಂಟಾಗಿ ಏನು unallotted multiple location Bagalkot, Vijayapura, Bijapur, Muddebihal, Chikkamagaluru, Davangere, Kalaburagi, Basavanakurchi, Dharwad, Raichur, Manvi ಕರೆದಿದ್ದಾರಲ್ಲ, ಅದಕ್ಕೆ ಪ್ರತಿಯೊಂದಕ್ಕೂ ಲಾಟ್ರಿ ಡೇಟ್ಸ್ ಅನೌನ್ಸ್ ಮಾಡಿದ್ದಾರೆ. Very quick, not even 15 days ಆಗಿಲ್ಲ ಕ್ಲೋಸ್ ಆಗಿಬಿಟ್ಟು, 12ಗೆ ಕ್ಲೋಸ್ ಆಗಿತ್ತು, ಇವತ್ತು ಆಲ್ರೆಡಿ 22, ವಿದಿನ್ 10 ಡೇಸಲ್ಲಿ ಡೇಟ್ಸ್ ಅನೌನ್ಸ್ ಮಾಡಿದ್ದಾರೆ, which is very good. So ತಾತ್ಕಾಲಿಕ ಅರ್ಹ ಅನರ್ಹ ಅರ್ಜಿದಾರರ ಪಟ್ಟಿ ಇದೆ, ಅದಕ್ಕೇನಾದರೂ ನೀವು ಆಕ್ಷೇಪಣೆ ಸಲ್ಲಿಸೋದು ಅದಕ್ಕೆ ದಿನಾಂಕ ಇದೆ, ಫೈನಲ್ ಎಲಿಜಿಬಿಲಿಟಿ ಲಿಸ್ಟ್ ಯಾವಾಗ ಬರುತ್ತೆ, ಲಾಟ್ರಿ ಹೆಂಗಾಗುತ್ತೆ, ಲಾಟ್ರಿ ಹೆಂಗೆ ಮಾಡ್ತಾರೆ, ಯಾವ ಥರ ಸಿಗುತ್ತೆ, ಲಾಟ್ರಿಯಲ್ಲಿ ಪ್ರೊಸೀಜರ್ ಏನಿರುತ್ತೆ, ಲಾಟ್ರಿಯಲ್ಲಿ ಬಂದರೆ ನಿಮಗೆ SMS ಬರುತ್ತಾ, ಫೋನ್ ಬರುತ್ತಾ, ಡೀಟೇಲ್ಸ್ ಹೆಂಗೆ ನಿಮಗೆ ಗೊತ್ತಾಗುತ್ತೆ, ನೀವು ಲಾಟ್ರಿಗೆ ಬರ್ಬೋದಾ ಬರ್ದಂಗಿರ್ಬೋದಾ, ಪ್ರತಿಯೊಂದು ಮಾಹಿತಿ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಲಾಟ್ರಿಯಲ್ಲಿ ಸಿಕ್ಕ ಮೇಲೆ ಮುಂದೆ ಏನಾಗುತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವೇನಾದರೂ ಅಪ್ಲೈ ಮಾಡಿದರೆ ಪೂರ್ತಿಯಾಗಿ ನೋಡಿ, ನಿಮಗೆ ರಿವ್ಯೂ ಬಗ್ಗೆ ಕಮೆಂಟ್ ಏನಾಗಿದೆ, if any topics miss ಆಗಿದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೆಕೆಂಡ್ ಥಿಂಗ್, ನೀವೇನಾದರೂ ನಮಗೆ ಹೊಸ ಸಬ್ಸ್ಕ್ರೈಬರ್ ಆಗಿದ್ದರೆ please do subscribe our channel. So subscribe channel ಮಾಡಿದ್ಮೇಲೆ ಲೇಟೆಸ್ಟ್ ವೀಡಿಯೋ ಸೆಕ್ಷನ್ಗೆ ಹೋಗಿ ರೀಸೆಂಟಾಗಿರೋ ವೀಡಿಯೋಗಳನ್ನೆಲ್ಲ ನೋಡಿ. ಎನಿಥಿಂಗ್ ಕರ್ನಾಟಕದಲ್ಲಿ ಕರ್ನಾಟಕ housingboard ಆಗಿರಲಿ, ಪ್ರೈವೇಟ್ ಪ್ರಾಪರ್ಟಿಗಳು ಸೆಲ್ ಆಗಿರಲಿ, ಎನಿ ಮತ್ತು BDA ಆಗಿರಲಿ, ಪ್ರತಿಯೊಂದು ನ್ಯೂಸನ್ನು ನಾವು ಆನ್ ಟೈಮ್ ಡಿಸ್ಪ್ಯಾಚ್ ಮಾಡ್ತಾ ಹೋಗ್ತಾ ಇರ್ತೀವಿ. So on that note, let's get started. So ಈ ನೋಟಿಫಿಕೇಷನನ್ನು ನಾನು khbgovernment.in, karnataka.government.in ಹೋಗಿ ರೀಡ್ ಮೋರಲ್ಲಿ ನಿನ್ನೆ ತಾನೇ ಲೋಡ್ ಆಗಿದೆ, ಅದನ್ನು ಅಲ್ಲಿಂದನೇ ಡೌನ್ಲೋಡ್ ಮಾಡಿದ್ದೀನಿ. ನಿಮಗೋಸ್ಕರ ನೀವೇನಾದರೂ ಬೇಕಂದರೆ ಅಲ್ಲಿಂದ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ನಮ್ಮ ಡಿಸ್ಕ್ರಿಪ್ಷನ್ಲಿರೋ ಗ್ರೂಪ್ಗೆ ಜಾಯ್ನ್ ಆಗಿ, ನಾವು ಪ್ರತಿಯೊಂದು ವೀಡಿಯೋ ರೆಡಿ ಆದಮೇಲೆ ಅಲ್ಲಿ ಕೂಡ ಹಾಕ್ತಾ ಇರ್ತೀವಿ. ಸೊ ವೀಡಿಯೋಸ್ ಇದೆ, ಇಂಪಾರ್ಟೆಂಟ್ ವೀಡಿಯೋಸ್ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಅದನ್ನು ನೀವು ನೋಡ್ಕೊಂಬಿಡಿ. ಸೊ ಇನ್ ಕೇಸ್ ನೀವೇನಾದರೂ ಬಿಫೋರ್ we start ಈ ಯಾವುದಾದ್ರೂ 18 ಬಡಾವಣೆಗಳಲ್ಲಿ ಏನಾದರೂ ಅಪ್ಲೈ ಮಾಡಿದರೆ, ನಾನು ಆಲ್ರೆಡಿ ಒಂದು ಪೇಯ್ಡ್ ಅಪ್ಲಿಕೆಂಟ್ ಗ್ರೂಪ್ ಅಂತೇಳಿ ಒಂದು ಸ್ಮಾಲ್ ಫೀಸ್ನ ಚಾರ್ಜ್ ಮಾಡಿ ಗ್ರೂಪನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ ಗ್ರೂಪಲ್ಲಿ ನಿಮಗೆ ಈ ಪ್ರಾಜೆಕ್ಟಲ್ಲಿ ನಾಳೆ ಇನ್ ಕೇಸ್ ಏನಾದರೂ ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ, ಇನ್ ಕೇಸ್ ಲಾಟ್ರಿಲಿ ಬಂದಮೇಲೆ ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ, it's up to you. ನಮ್ಮ ಸರ್ವಿಸ್ ಮೋರ್ ಇಂಟು ಪ್ರೊಸೆಸ್ ಹೆಂಗಿರುತ್ತೆ, ಲಾಟ್ರಿ ಡೇಟ್ಸ್ ಎಲ್ಲ ಯಾವಾಗಿರುತ್ತೆ, ಲಾಟ್ರಿ ಆದಮೇಲೆ ಅಲಾಟ್ಮೆಂಟ್ ಲೆಟರ್ ಬರಲಿಕ್ಕೆ ಎಷ್ಟು ದಿವಸ ಆಗುತ್ತೆ, ಅಲಾಟ್ಮೆಂಟ್ ಲೆಟರ್ ಬಂದಮೇಲೆ NOC ತೊಗೊಂಡು ಲೋನಿಗೆ ಹೆಂಗೆ ಹೋಗಬೇಕು, ಪೇಮೆಂಟನ್ನು ಹೆಂಗೆ ಮಾಡಬೇಕು, ಯಾವ ಬ್ಯಾಂಕ್ ಒಳ್ಳೆಯದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ. ಸೊ ಇವನ್ ನಾವು ಲೋನ್ಗೂ ಕೂಡ ಸಪೋರ್ಟ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು, ರಿಜಿಸ್ಟ್ರೇಷನ್ ಆದಮೇಲೆ ಪೊಸಿಷನ್ ಹೆಂಗೆ ತೊಗೋಬೇಕು, ಖಾತಾ ಸರ್ಟಿಫಿಕೇಟ್ನೆಲ್ಲ ಹೆಂಗೆ ಮಾಡಿಸ್ಬೇಕು, ಪ್ರತಿಯೊಂದು A to Z ವರೆಗೂ ಪ್ರತಿಯೊಂದು ರಿಲೇಟೆಡ್ ಡಾಕ್ಯುಮೆಂಟೇಷನು, ಎನಿ ಕನ್ಸಲ್ಟೇಷನ್ ಇದ್ದರೆ ವಿತ್ ಒನ್ ಸ್ಮಾಲ್ ಫೀಸಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಓನ್ಲಿ ಫಾರ್ ಅಪ್ಲಿಕೆಂಟಿಗೆ ಮಾತ್ರ, ಎಲ್ಲರಿಗೂ ಆ ಗ್ರೂಪಲ್ಲಿ ಅಲೋ ಇರಲ್ಲ. In case you are someone who applied, you can talk to us, or else ನಿಮ್ಗೆ ಏನಾದರೂ ಲಕ್ಲಿ ನಾಳೆ ಲಾಟ್ರಿಯಲ್ಲಿ ಬಂದರೂ ಕೂಡ you can reach us. So win ಆದ್ಮೇಲೆ ಬಂದರೆ certainly will charge you extra. But again, ಪ್ರತಿಯೊಂದು ಸಬ್ಸ್ಕ್ರೈಬರ್ಗೂ ಕೂಡ ನಮ್ಮ ಕಡೆಯಿಂದ ಒಂದು ಫ್ರೀ ಕನ್ಸಲ್ಟೇಷನ್ ಇರುತ್ತೆ. You talk to us 2 minutes or 10 ನಿಮಿಷ ಮಾತಾಡಿ, ಇಲ್ಲ 1 ಅವರ್ ಮಾತಾಡಿ, 2 ಅವರ್ ಮಾತಾಡಿ, ಅದು ನಮಗೆ it doesn't matter, it's free for you. But before you call us, message ಮಾಡಿ, ವಾಟ್ಸಪ್ ಮಾಡಿ, ನಮ್ಮ ಹತ್ರ ಪರ್ಮಿಷನ್ ತೊಗೊಂಡು ಕಾಲ್ ಮಾಡಿ, ಇಲ್ಲಾಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೀವಿ. But before you call, make sure ನಿಮ್ಮ ಹತ್ರ ಏನೇನು ಡೌಟ್ ಇದೆ ಎಲ್ಲ ಲೀಸ್ಟ್ ಆಗಿರಲಿ. ನೀವು ಫ್ರೀ ಟೈಮ್ ಇದ್ದಾಗ ನಮಗೆ ಕಾಲ್ ಮಾಡಿ. ಸೊ ಸುಮ್ಮನೆ ಕಾಲ್ ಮಾಡಿಬಿಟ್ಟು ಸರ್ ಡೇಟ್ಸು 3ನೇ ತಾರೀಕಾ ಅಂತ ಹೇಳಿದ್ದನ್ನೇ ಕೇಳಬೇಡಿ. ಸೊ ನಿಮಗೆ ಸುಮ್ಮನೆ ವೇಸ್ಟ್ ಆಗುತ್ತೆ, ನಿಮಗೆ ಫ್ರೀ ಕನ್ಸಲ್ಟೇಷನ್ ವೇಸ್ಟ್ ಆಗಿಬಿಡುತ್ತೆ. ಸೊ ಪ್ರಾಪರಾಗಿ ಎಲ್ಲ ಕ್ವಶನ್ಸ್ ಕೇಳಿ ಅರ್ಥ ಮಾಡಿಕೊಂಡು ಹೋಗಿ. We are very happy to give you full freedom of information in first call itself. So on that note, let's get started. So ಇದು ನಿನ್ನೆ ಲೋಡ್ ಆಗಿದೆ ವೆಬ್ಸೈಟಲ್ಲಿ ಕೂಡ, ನಾನು ತೋರಿಸಿದ್ದೀನಿ. ಸೊ ಪ್ರಕಟಣೆ ಹೋದ ತಿಂಗಳು 28ನೇ ತಾರೀಕು ರೆಫರ್ ಮಾಡ್ತಾ ಇರೋದು. ಸೊ ಟೋಟಲ್ಲು ತಾತ್ಕಾಲಿಕ ಅರ್ಹ ಅನರ್ಹ ಅರ್ಜಿದಾರ ಪಟ್ಟಿ 24ನೇ ತಾರೀಕು ಪ್ರತಿಯೊಂದು ಡಿಸ್ಟಿಕ್ಗೂ ಸ್ಕ್ರಾಲ್ ಡೌನ್ ಮಾಡಿದ್ರೆ, ಓಕೆ, 24ನೇ ತಾರೀಕು ನೀವು ಈ KHB ವೆಬ್ಸೈಟಿಗೆ ಬಂದರೆ ಇದೇ ಪ್ಲೇಸಲ್ಲಿ ಅಷ್ಟು ಲೇಔಟ್ದು ಕೂಡ ಎಲಿಜಿಬಲ್ ಲಿಸ್ಟ್ ಮತ್ತು ಇನ್ಎಲಿಜಿಬಲ್ ಲಿಸ್ಟನ್ನು ಹಾಕಿರ್ತಾರೆ. ಇಲ್ಲಿ ಬಂದು ನೋಡಿ. ಸೊ ಅದರಲ್ಲಿ ಏನಿರುತ್ತೆ ಅಂದರೆ, ಎಲಿಜಿಬಲ್ ಇದ್ದವ್ರಿಗೆ ಮುಂದ್ಗಡೆ ಯಾವುದೇ ರಿಮಾರ್ಕ್ಸ್ಗಳಿರಲ್ಲ. ರಿಮಾರ್ಕ್ಸ್ಗೂ ಒಂದು ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇದರಲ್ಲಿ ಏನಾದರೂ ಹಳೇದಿದೆಯಾ? ಓಕೆ, ಇದರಲ್ಲಿ ಹಳೇದಿಲ್ಲ, no problem, I'll tell you that. So 24ನೇ ತಾರೀಕಿಂದ 30ನೇ ತಾರೀಕು ಅಂದರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ 5 ದಿವಸ, 4 ವರ್ಕಿಂಗ್ ಡೇ ಸಿಗುತ್ತೆ. ನಿಮ್ಮ ಅರ್ಜಿ ಎದುರುಗಡೆ ಏನಾದರೂ ರಿಮಾರ್ಕ್ ಇದ್ದರೆ, ರಿಮಾರ್ಕ್ ಅಂದರೆ ಫಾರ್ ಎಕ್ಸಾಂಪಲ್ ಒಬ್ಬೊಬ್ರು EWSಗೆ ಅಪ್ಲೈ ಮಾಡಿರ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ ಹಾಕಿರಲ್ಲ, ಅವ್ರದ್ದು ರಿಜೆಕ್ಟ್ ಮಾಡಿ ರಿಮಾರ್ಕ್ ಹಾಕಿರ್ತಾರೆ ಸೇಯಿಂಗ್ that income certificate ಕೊಟ್ಟಿಲ್ಲ ಅಂತೇಳಿ. That is very very important, everybody mistake ಮಾಡ್ತಾರೆ. ಸೆಕೆಂಡ್ ಥಿಂಗ್, ಕೆಲವೊಬ್ಬರು state government, central government, SC ST category ಏನಾದರೂ ಹಾಕಿ ಅದರ ಸಂಬಂಧಪಟ್ಟ ದಾಖಲೆಗಳನ್ನು ಹಾಕಿರಲ್ಲ, ಅದಕ್ಕೂ ಕೂಡ ಅನರ್ಹ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬರ್ಬೋದು. ಫೋಟೋ ಹಾಕಲೇಬೇಕಂತಿರುತ್ತೆ, ಫೋಟೋ ಬದಲಿಗೆ ಬೇರೆ ಏನೋ ಲೋಡ್ ಮಾಡಿರ್ತೀರಾ, ಅದು ಕೂಡ ಅನರ್ಹ ಪಟ್ಟಿಯಲ್ಲಿ ಬರುತ್ತೆ. ಅಫಿಡೇಟಲ್ಲಿ ಒಬ್ಬೊಬ್ಬರು ನೋಟ್ರಿ ಮಾಡಿಸಿರ್ತಾರೆ, ಒಬ್ಬೊಬ್ಬರು ನೋಟ್ರಿ ಮಾಡಿಸಲ್ಲ, ಒಬ್ಬೊಬ್ಬರು ಅಫಿಡೇಟ್ ಮಾಡೋಲ್ಲಿ ಆಧಾರ್ ಕಾರ್ಡ್ ಲೋಡ್ ಮಾಡಿರ್ತಾರೆ, ರಾಂಗ್ ಇನ್ಫಾರ್ಮೇಷನ್ ಲೋಡ್ ಮಾಡ್ತಾರೆ. ಆ ಹೆಸರುಗಳು ಕೂಡ ಅನರ್ಹ ಪಟ್ಟಿಯಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ಅನರ್ಹ ಪಟ್ಟಿಯಲ್ಲಿ ಬಂದರೆ, ಆಮೇಲೆ ಒಬ್ಬೊಬ್ಬರು ರಿಜಿಸ್ಟರ್ ಮಾಡಿ ಪೇಮೆಂಟ್ ಮಾಡಿರಲ್ಲ. ಸೊ ರಿಜಿಸ್ಟರ್ ಮಾಡಿ ಪೇಮೆಂಟ್ ಮಾಡಿರಲ್ಲ ಅಂದ್ರೂ ಕೂಡ ಅನರ್ಹ ಪಟ್ಟಿಯಲ್ಲಿ ಬರುತ್ತೆ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡಿರ್ತಾರೆ. ಸೊ ಒಬ್ಬೊಬ್ಬರು ನೆಫ್ಟ್ ಮಾಡ್ಲಿಕ್ಕೆ ಹೋಗಿ, ಫಾರ್ ಎಕ್ಸಾಂಪಲ್ ಒಂದು HIGಗೆ 1 ಲಕ್ಷ ಕೊಡ್ಬೇಕಂತ ಏನೋ ಇತ್ತಲ್ವಾ, ಸೊ 1 ಲಕ್ಷ ಕೊಡ್ಬೇಕನ್ನೋ ಇದರಲ್ಲಿ ನೆಫ್ಟ್ ಮಾಡಿ ಬ್ಯಾಂಕಿಗೆ ಹೋಗಿ ಒಂದು 25,000 ಕಮ್ಮಿ ಹಾಕ್ಬಿಡ್ತಾರೆ. Because of ಏನೋ ದುಡ್ಡಿರಲ್ಲೋ ಏನೋ ರೀಸನ್, ಆ ಥರ ತುಂಬ ಎಕ್ಸ್ಪೆನ್ಸ್ ಬಂದರೆ ಅವ್ರನ್ನೂ ಕೂಡ ಅನರ್ಹ ಪಟ್ಟಿಯಲ್ಲಿ ಹಾಕಿರ್ತಾರೆ, amount was not paid sufficiently ಅಂತೇಳಿ. ಸೊ ನಿಮಗೆ ಏನೇ ರಿಮಾರ್ಕ್ ಬಂದ್ರೂ ನಿಮ್ಮ ಹೆಸರು ಮುಂದ್ಗಡೆನೇ ಇರುತ್ತೆ, ನೀವು ಅದನ್ನು ನೀಟಾಗಿ ಓದ್ಕೋಬೇಕು. ಸೊ ಈ ಪಟ್ಟಿ ಬಂದಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅಲ್ಲಿ ನಿಮಗೆ 5 ದಿವಸ ಟೈಮ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟು EWS ಹಾಕದಲ್ಲೇ, ಸಾರಿ EWSಗೆ ಹಾಕ್ಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಿಲ್ಲ ಅಂದರೆ ನಿಮಗೆ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಬಂದು ಆಫೀಸ್ಗೆ ಕೊಡಲಿಕ್ಕೆ 5 ದಿವಸ ಟೈಮ್ ಇರುತ್ತೆ. 30ನೇ ತಾರೀಕೊಳಗೆ ಕೊಡಲೇಬೇಕು. ಸೊ ಅದು ಎಲ್ಲಿ ಕೊಡಬೇಕು, ಹೆಂಗೆ ಕೊಡಬೇಕು ಕೂಡ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಹೇಳ್ಕೊಡ್ತೀನಿ. ಸೊ ನನ್ನ ಥರ್ಡ್ ಸ್ಟೇಜು ತಾತ್ಕಾಲಿಕ ಪಟ್ಟಿ ಬಂದಮೇಲೆ ಎಲಿಜಿಬಲ್ ಲಿಸ್ಟ್ ಇನ್ಎಲಿಜಿಬಲ್ ಲಿಸ್ಟ್ ಬಂದಾದ್ಮೇಲೆ ಆ ಇನ್ಎಲಿಜಿಬಲ್ ಇರೋದನ್ನ ಎಲಿಜಿಬಲ್ ಮಾಡ್ಕೊಳ್ಲಿಕ್ಕೆ ರೀಸನ್ ವಿತ್ ರೀಸನ್ಸು ನಿಮಗೆ 5 ದಿವಸ ಟೈಮ್ ಇರುತ್ತೆ. ಸೊ ನೀವು ಅದನ್ನು ಮಾಡ್ಕೋಬೋದು. ಅದಾದಮೇಲೆ they will take around few days to finalise final ಪಟ್ಟಿ. ಸೊ ಅಂತಿಮ ಅರ್ಹ ಅನರ್ಹ ಈ 3ನೇ ತಾರೀಕು ಮುಂದಿನ ತಿಂಗಳೇನಿದೆಯಲ್ಲ ಅನರ್ಹ ಪಟ್ಟಿಗಳನ್ನು ಎಲಿಮಿನೇಟ್ ಮಾಡಿ ಎಲಿಜಿಬಲ್ ಲಿಸ್ಟ್ ಏನು ಬಂದಿರುತ್ತಲ್ಲ ಅವ್ರಿಗೆ ಮಾತ್ರ ಲಾಟ್ರಿ ಮಾಡ್ತಾರೆ. ಲಾಟ್ರಿ ಬಂದ್ಬಿಟ್ಟು 5ನೇ ತಾರೀಕು. ಈಗ ನೋಡಿ, ಫಾರ್ ಎಕ್ಸಾಂಪಲ್ಲು 5ನೇ ತಾರೀಕು ಮುಂದಿನ ತಿಂಗಳು ಗೈಸ್, ನೆನ್ಪಿಟ್ಕೊಳ್ಳಿ. Okay, so which is around Saturday, very first Saturday, KHB working ಇರುತ್ತೆ. 5ನೇ ತಾರೀಕು ಟೋಟಲ್ಲು ಬಾಗಲಕೋಟಲ್ಲಿ 2 ಡಿಸ್ಟಿಕಲ್ಲಿ ಚಿಕ್ಕಬಾದವಾಡಗಿ, ಬಿಳಿಗಿಯಲ್ಲಿ ಆಗ್ತಾ ಇದೆ. ಬಿಜಾಪುರದಲ್ಲಿ ಬಬಲೇಶ್ವರ, ಮಹಲ್ ಬಗಾಯತ್, ಮುದ್ದೇಬಿಹಾಳಲ್ಲಿ ಕೂಡ 5ನೇ ತಾರೀಕಿದೆ. ಸೊ 7ನೇ ತಾರೀಕು ಬಂದ್ಬಿಟ್ಟು 6ನೇ ತಾರೀಕು ಸಂಡೇ ಬರುತ್ತೆ, 7ನೇ ತಾರೀಕು ಮತ್ತೆ ಮಂಡೇ. 7ನೇ ತಾರೀಕು ಟೋಟಲ್ಲು ಕಡೂರಲ್ಲಿದೆ, ಹರಪನಹಳ್ಳಿ ಇದೆ, davangere ಇದೆ, ಕಲಬುರಗಿ ಇದೆ, ಕಲಬುರಗಿ ಜಿಲ್ಲೆ ಚಿಂಚೋಳಿ ಕೂಡ ಇದೆ 7ನೇ ತಾರೀಕು. 8ನೇ ತಾರೀಕು ಬಂದ್ಬಿಟ್ಟು ಮಂಗಳವಾರ ಆಗುತ್ತೆ. ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿ. ಬಸವನಕುಡಚಿ ಮಂಗಳವಾರ ಇಟ್ಟಿದ್ದಾರೆ, ಫೇಸ್ 1 ಫೇಸ್ 2. ಬೀದರ್ ಔರದ್ ಅದನ್ನು ಕೂಡ ಮಂಗಳವಾರ ಇಟ್ಟಿದ್ದಾರೆ. 8ನೇ ತಾರೀಕು ಮಂಗಳವಾರ ಅಲ್ಲ, ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಬಿಡ್ತೀನಿ. October 8, yeah it's a ಮಂಗಳವಾರ. ಸೊ ಎಲಿಜಿಬಿಲಿ ಲಿಸ್ಟ್ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಮತ್ತು ಫೈನಲ್ ಎಲಿಜಿಬಲ್ ಲಿಸ್ಟ್ ಬರಲಿಕ್ಕೆ ಯಾವುದೇ ಡೇಟ್ಸು ವ್ಯತ್ಯಾಸ ಇಲ್ಲ. 20ನೇ ತಾರೀಕು ಲಾಸ್ಟ್, 24ನೇ ತಾರೀಕು ಫಸ್ಟ್ ಲಿಸ್ಟು, 30ನೇ ತಾರೀಕುವರೆಗೂ ನಿಮಗೆ ಟೈಮ್ ಸಿಗುತ್ತೆ. 3ನೇ ತಾರೀಕು ಫೈನಲ್ ಲಿಸ್ಟ್ ಹಾಕಿಬಿಟ್ಟು ಆ ರೆಸ್ಪೆಕ್ಟಿವ್ ಲಾಟ್ರಿ ಡೇಟಿಗೆ ಲಾಟ್ರಿ ಮಾಡಿಬಿಡ್ತಾರೆ.
ಸೊ ಮತ್ತೆ ಕೊನೆಯ ಲಾಟ್ರಿ 9ನೇ ತಾರೀಕು ಬುಧವಾರ ಆಗುತ್ತೆ. ಅವತ್ತು Hosalli, Yadgir, Raichur, Manvi, very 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 famous Hubli ಧಾರವಾಡದಲ್ಲಿರುವಂಥ Hiremalligawad layout ಕೂಡ ಆಗಿದೆ. ಮೋರ್ ದ್ಯಾನ್ 4,000 ಅಪ್ಲಿಕೇಶನ್ ಇದೊಂದು ಪ್ಲೇಸಿಗೆ ಸಹ ಬಿದ್ದಿದೆ. It is unexpected. So again very very important, ಇದನ್ನು ಓದ್ತಾ ನೋಡಿ ನಿಮ್ಮ ಕಡೆ. ನಿಮಗೆ ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದಿಟ್ಕೊಳ್ಳಿ, ಇಲ್ಲ ಡೌನ್ಲೋಡ್ ಮಾಡ್ಕೊಂಬಿಡಿ. ಸೊ ಈ ಲಾಟ್ರಿ ನಡೆಯುವ ಸ್ಥಳ ಮಂಡಳಿಯ ಸಭಾಂಗಣ, ಕೇಂದ್ರ ಕಚೇರಿ, ಕಾವೇರಿ ಭವನ, 4ನೇ ಮಹಡಿ, KG ರಸ್ತೆ, ಬೆಂಗಳೂರು. ಬೆಂಗಳೂರು KHB ಆಫೀಸಲ್ಲಿ ಇಲ್ಲಿಗಿದೆ. ಇಲ್ಲಿ ಬರಬೇಕಂದ್ರೆ ಕಾವೇರಿ ಭವನ KHB office ಅಂತ ಹೊಡೆಯಿರಿ, ನಿಮಗೆ ಅವೈಲೇಬಲ್ ಇದೆ. ಸೊ ಈ ಪರ್ಟಿಕ್ಯುಲರ್ ದಿನಾಂಕ, ಫಾರ್ ಎಕ್ಸಾಂಪಲ್ ಈಗ ಧಾರವಾಡದವರು ಹಾಕಿರೋರು ಏನಾದರೂ ನೋಡ್ಬೇಕಂದ್ರೆ ನೀವು ಧಾರವಾಡದಿಂದ ಬರೋ ಅವಶ್ಯಕತೆ ಇಲ್ಲ. ಸೊ ಯಾರಾದರೂ ಬೆಂಗಳೂರಲ್ಲಿದ್ದು ಏನಾದರೂ ಹಾಕಿದ್ರೆ, if you are interest to go to lottery ನೋಡ್ಬೇಕಂದ್ರೆ ಆನ್ this particular day ಮಧ್ಯಾಹ್ನ 3 ಗಂಟೆಗೆ ವಿಸಿಟ್ ಮಾಡಿ. ಶಾರ್ಪ್ 3 ಗಂಟೆಗೆ ಅಂದರೆ 3 ಗಂಟೆಗೆ ಮಾಡಿ ವಿಸಿಟ್ ಮಾಡಿ. ಯಾಕಂದರೆ ಈ ಟೈಮು ಹಾಫ್ ಅನ್ ಅವರಲ್ಲಿ ಎಲ್ಲ ಕೆಲಸ ಮುಗಿದ್ಬಿಡುತ್ತೆ. ಇದು ಮ್ಯಾನ್ಯುವಲ್ ಲಾಟ್ರಿ ಇರೋದಿಲ್ಲ, it's an e lottery, system through ಆಗುತ್ತೆ. Total number of applications and total number of ಏನು ಹೇಳ್ತಾರೆ ಅಪ್ಲಿಕೆಂಟ್, ಈ ಥರ ಮಾಡಿ ಸಿಸ್ಟಮಲ್ಲೇ ಆಗುತ್ತೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್, ಕಾವೇರಿ ಭವನಕ್ಕೆ ಬರಬೇಕಾಗುತ್ತೆ. ಸೊ ತಾತ್ಕಾಲಿಕ ಮತ್ತು ಅಂತಿಮ ಅರ್ಹ ಅನರ್ಹ ಅರ್ಜಿದಾರರ ವಿವರಗಳನ್ನು ವೆಬ್ಸೈಟಲ್ಲಿ ಕೊಡ. ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ಏನೇ ಲಿಸ್ಟ್ ಬಂದರೂ ವೆಬ್ಸೈಟಲ್ಲಿ ಇರುತ್ತೆ, you can check that. ಇಲ್ಲಾಂದ್ರೆ ನಮ್ಮ ಚಾನಲ್ ಫಾಲೋ ಮಾಡಿ ನಿಮ್ಗೆ ಬಂದ್ಬಿಡುತ್ತೆ. ಹಾಗೂ ಕೇಂದ್ರ ಕಚೇರಿ ಮತ್ತು ಆಯಾ ಜಿಲ್ಲೆಯ ಯೋಜನಾ ಅಧಿಕಾರಿ ಸೂಚನಾ ಫಲಕಗಳನ್ನು ಮೇಲೆ ತಿಳಿಸಿರುವ ದಿನಾಂಕವನ್ನು ಎಕ್ಸಾಮ್ ಇಲ್ಲೂ ಹಾಕ್ತಾರೆ ನೋಟಿಸ್ ಬೋರ್ಡಲ್ಲಿ, ರೆಸ್ಪೆಕ್ಟಿವ್ ಡಿಸ್ಟ್ರಿಕ್ಟ್ ನೋಟಿಸ್ ಬೋರ್ಡಲ್ಲಿ ಕೂಡ ಹಾಕ್ತಾರೆ. For example again back to Dharwad, ನಿಮ್ಗೆ ಏನಾದರೂ ಮ್ಯಾನ್ಯುವಲಿ ಹೋಗಿ ನೋಡ್ಬೇಕಂದ್ರೆ ನೀವು KHB office ಧಾರವಾಡಕ್ಕೆ ಹೋದ್ರು ನೋಡ್ಬೋದು, ಮಾಡ್ಬೋದು. ಸೊ ಅನರ್ಹ ಅರ್ಜಿದಾರರು ಆಕ್ಷೇಪಣೆ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಮಾಹಿತಿ ದಾಖಲೆಗಳನ್ನು ಸಂಬಂಧಿಸಿದ ಜಿಲ್ಲಾ ಯೋಜನಾಧಿಕಾರಿಗಳಲ್ಲಿ ಅಥವಾ ಕೇಂದ್ರ ಕಚೇರಿ, Kaveri Bhavan. Okay, for example let's take example of ಧಾರವಾಡದಲ್ಲಿ ಯಾರೋ EWS apply ಮಾಡಿದ್ದಾರೆ, ಇನ್ಕಮ್ ಸರ್ಟಿಫಿಕೇಟ್ ಹಾಕಿಲ್ಲ, ಅಥವಾ ಅಮೌಂಟನ್ನು ಫುಲ್ ಪೇಮೆಂಟ್ ಮಾಡಿಲ್ಲ, ಅಥವಾ ಯಾವುದೋ ಒಂದು ಸರ್ಟಿಫಿಕೇಟ್ ಬೇಕಾಗಿದೆ, ಫೋಟೋ ಅಫಿಡೇಟ್ ಅದನ್ನು ಹಾಕಿಲ್ಲ. ಸೊ ಆ ರಿಮಾರ್ಕನ್ನು ಓದ್ಕೊಂಡು ನೀವು ಅಲ್ಲಿಯವರಿದ್ದರೆ Dharwad ಆಫೀಸ್ಗೆ ಹೋಗಿ ಕೊಡಿ, ರಾಯಚೂರವರು ರಾಯಚೂರು ಆಫೀಸ್ಗೂ ಕೊಡ್ಬೋದು, ಯಾದಗಿರಿ ಡಿಸ್ಟಿಕ್ KHB ಆಫೀಸ್ಗೆ ಹೋಗಿ ಕೊಡ್ಬೋದು. ಇಲ್ಲ ಅಂದರೆ ನೀವು ಬೆಂಗಳೂರಲ್ಲಿದ್ದರೆ ಬೆಂಗಳೂರು ಕಾವೇರಿ ಭವನಕ್ಕೆ ಬಂದುಬಿಟ್ಟು ಕೂಡ ಅರ್ಜಿಯನ್ನು ಕೊಡಬೇಕಾಗುತ್ತೆ. ಸೊ ಈ ಎಲ್ಲ ಮಾಹಿತಿ ಕೂಡ ವೆಬ್ಸೈಟಲ್ಲಿ ಇರುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಪ್ಲ್ಯಾನ್ ಮಾಡಿ ಹಾಕಿದ್ದಾರೆ. It is very very important. So ಲಾಟ್ರಿಯಲ್ಲಿ ದಿನ ಆದಮೇಲೆ ನಿಮಗೆ ಸಿಗೋದು ಎರಡೇ ಎರಡು ಚಾನ್ಸ್ ಗೈಸ್. ಒಂದು, ನಿಮಗೆ ಲಾಟ್ರಿಯಲ್ಲಿ ಸೈಟ್ ಹಾನರ್ ಆಗುತ್ತೆ, ಇಲ್ಲ ಸೈಟ್ ಸಿಗಲ್ಲ, ಸಿಗುತ್ತೆ ಇಲ್ಲ ಸಿಗಲ್ಲ. ಸಿಗಲಿಲ್ಲ ಅಂದರೆ you just make a note that lottery ಆದಮೇಲೆ ಮಿನಿಮಮ್ ಅಂದ್ರೂ ಅವ್ರಿಗೆ 45 days to 60 days ಬೇಕಾಗುತ್ತೆ. Because ಪ್ರತಿ ಡಿಸ್ಟಿಕ್ ರೀಫಂಡ್ ಆಗಲಿಕ್ಕೆ ನೀವೇನು ಫೀಸ್ ತುಂಬಿದಿರಲ್ವ, 20,000, 50,000, 75,000, 1 ಲಕ್ಷ, 1,25,000 ಎಲ್ಲ ತುಂಬಿದಿರಲ್ಲ, ರೀಫಂಡ್ ಆಗಲಿಕ್ಕೆ ಮಿನಿಮಮ್ ಅಂದ್ರೂ 60 ಡೇಸ್ ನೀವು ಟೈಮ್ ಕೊಡಲೇಬೇಕಾಗುತ್ತೆ. See, department can refund you within 15 days.
Correct, right? Just because of availability of resources. See, ಒಂದು 100 ಸೈಟಿಗೆ 8,000 ಅಪ್ಲಿಕೇಶನ್ ಬಂದರೆ 200 ಜನಕ್ಕೆ ಅಲಾಟ್ ಮಾಡಿ ಇನ್ನು 7,600 ಜನಕ್ಕೆ ರೀಫಂಡ್ ಮಾಡಬೇಕು. So refund is very tedious task. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯಾವಾಗಲೂ ಹೋದಾಗ ತುಂಬ ಆಫೀಸರ್ಸ್ನ ಅಲ್ಲಿ ಮಾತಾಡಿಸಿದಾಗ ಇದನ್ನೇ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಇಲ್ಲೇ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, refund will take minimum 60 days. 60 days ಆಗಲಿಲ್ಲ ಅಂದರೆ ಆ ರೀಫಂಡ್ ಬಗ್ಗೆನೂ ಕೂಡ ನಾವು ವಿಡಿಯೋಸ್ ಮಾಡ್ತಾನೆ ಇರ್ತೀನಿ. ಸ್ಟೇಟಸ್ ಏನಾದರೂ ಲಾರ್ಜರ್ಲಿ ನನಗೇನಾದರೂ ಸಿಕ್ಕರೆ ತುಂಬ delay because of any reasons ಅಂತೇಳಿ ಹೇಳ್ತಾ ಇರ್ತೀನಿ. ಸೊ ಅಷ್ಟು ಪೇಷನ್ಸ್ ಆಗಿ ಇರಬೇಕಾಗುತ್ತೆ. ಎಲ್ಲರೂ ಆಫೀಸ್ಗೆ ಹೋಗೋದು, ಹರಿ ಮಾಡೋದು, ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳೋದು, ಅವ್ರ ಟೈಮ್ ವೇಸ್ಟ್ ಮಾಡೋದು ಮಾಡೋಕ್ಕೆ ಹೋಗ್ಬೇಡಿ. ಪೇಷನ್ಸ್ ಆಗಿ ವೆಯ್ಟ್ ಮಾಡಿ, ನಿಮಗೆ ಸರ್ಟನ್ಲಿ ರೀಫಂಡ್ ವಿತಿನ್ 60 ಡೇಸಲ್ಲೇ ಬರುತ್ತೆ. So this is unallotted people. In case allotment ಆದ ಕೂಡಲೇ ಅಷ್ಟೇ, in the time of 15 days to 60 ಡೇಸಲ್ಲಿ ನಿಮಗೆ ಅಲಾಟ್ಮೆಂಟು ನಿಮ್ಮ ಮನೆಗೆ ಅಡ್ರೆಸ್ಗೆ ಬಂದ್ಬಿಡುತ್ತೆ. ಇನ್ ಕೇಸ್ ಇವನ್ ಲಾಟ್ರಿ ದಿವಸನೂ ಕೂಡ there is a one system ನಾನು ನೋಡಿರೋ ಪ್ರಕಾರ, ಲಾಟ್ರಿ ಆದ ವಿತಿನ್ 15 ಮಿನಿಟ್ಸಲ್ಲೇ they have a system to trigger message to every number. ನೀವು ಅಪ್ಲಿಕೇಶನ್ ಏನು ಹಾಕಿದೆಯಲ್ಲ ಆ ನಂಬರ್ಗೆ, saying that site number 123 has been allotted under this lottery on given day ಅಂತ ಬರುತ್ತೆ. ಸೊ ನಿಮಗೆ ಲಾಟ್ರಿ ಈಗ ಫಾರ್ ಎಕ್ಸಾಂಪಲ್ಲು ಹುನಗುಂದ ಚಿಕ್ಕ ಬಾದವಾಗಡಿಗಿದೆಯಲ್ಲ, 11 ಗಂಟೆಗಿದೆ. 11 ಗಂಟೆ ಅಂದರೆ ಪ್ರೊಸೆಸ್ಸು, ಎಕ್ಸ್ಪ್ಲನೇಷನ್ನು, ಲಾಟ್ರಿ ಮಾಡಬೇಕಾದ್ರೆ ಕಮಿಷನರ್ ಇರ್ತಾರೆ, IPS IAS commissioner ಇರ್ತಾರೆ, KS ಅವ್ರು ಇರ್ತಾರೆ, ಮಲ್ಟಿಪಲ್ ROಗಳು ಇರ್ತಾರೆ, AWಗಳು ಇರ್ತಾರೆ. ಓಕೆ, ಆ ಡಿಸ್ಟಿಕ್ ಸಂಬಂಧಪಟ್ಟದ ಹೆಡ್ ಇರ್ತಾರೆ. ಓಕೆ, ಆಮೇಲೆ ತುಂಬ ಜನ ಲಾಟ್ರಿ ನೋಡ್ಲಿಕ್ಕೂ ಬಂದಿರ್ತಾರೆ. ಸೊ ಬ್ರೀಫಿಂಗ್ ಒಂದು ಹಾಫ್ ಅನ್ ಅವರು, ಒಂದು 20 ಮಿನಿಟ್ಸ್ ಆಗುತ್ತೆ. So by the within the 30 ಮಿನಿಟ್ಸಲ್ಲಿ 11, 11:30 ಒಳಗಡೆ ಲಾಟ್ರಿ ಅನೌನ್ಸ್ ಆಗೇ ಬಿಡುತ್ತೆ. Okay, or sometime within 10-15 ಮಿನಿಟ್ಸಲ್ಲಿ, within half an hour ಒಳಗೆ ನಿಮ್ಗೆ ಏನಾದರೂ SMS ಬಂದರೆ that is a first check that you got a site. ನಿಮ್ಗೆ SMS ಬರಲಿಲ್ಲ, ಏನಾದರೂ ಟೆಕ್ನಿಕಲ್ ಇಶ್ಯೂ ಅಂತಂದರೆ ವಿತಿನ್ ಬೈ ಈವ್ನಿಂಗಲ್ಲಿ ಲಾಟ್ರಿ ಅನೌನ್ಸ್ಮೆಂಟ್ ಆದ ಕೂಡಲೇ ಪ್ರತಿ ಶೀಟನ್ನು ಈ ವೆಬ್ಸೈಟಲ್ಲೇ ಲೋಡ್ ಮಾಡ್ತಾರೆ. ಯಾವ ವೆಬ್ಸೈಟಲ್ಲಿ? KHB ವೆಬ್ಸೈಟಲ್ಲಿ. ಸೊ ಇಲ್ಲಿ ನೋಡಿ, ಹಳೇದೆಲ್ಲ ಹಾಕಿದಾರಲ್ವಾ, ಈ lottery allotment list for Nayakanahatti project, Challakere, Kadur, Kasaba, ಇದು ಹಳೇದಿದು. ಸೊ ಈ ಥರ ಅವ್ರು ಲೋಡ್ ಮಾಡಿಬಿಡ್ತಾರೆ. ನೆಕ್ಸ್ಟ್ ಎಲ್ಲ ಇಲ್ಲಿ ಮೇಲ್ಗಡೆ ಬಂದ್ಬಿಡುತ್ತೆ. ಸೊ ಅವಾಗ ನೀವು ಅಲ್ಲಿಂದನೇ ಕೂಡ ರೀಕನ್ಫರ್ಮ್ ಮಾಡ್ಬೋದು. ಲಾಟ್ರಿಯಲ್ಲಿ SMS ಬಂದಿಲ್ಲ ನಿಮಗೆ, ಆಮೇಲೆ ಶೀಟಲ್ಲಿ ನಿಮ್ಮ ನೇಮು ಇಲ್ಲ ಅಂದರೆ it's as simple as that, ನಿಮಗೆ ಸಿಕ್ಕಿರೋದಿಲ್ಲ ಅಂತ ಅರ್ಥ. ನೀವು ಅವರಿಗೆ ಕಾಲ್ ಮಾಡೋದಾಗಲಿ, ಸರ್ ಅದೇನಾಯಿತು, ಮುಂದೆ ಏನಾಗುತ್ತೆ ಅಂತ ತಲೆ ಕೆಡಿಸ್ಕೋಬೇಡಿ. There is only one way, ನಿಮ್ಮ ಅಮೌಂಟ್ ರೀಫಂಡ್ ಆಗಬೇಕು, which will takes time. So ಈ ಥರ ನಿಮಗೆ ಪ್ರಾಜೆಕ್ಟದ ಕಂಪ್ಲೀಟ್ ಮಾಹಿತಿ, time to time help, time to time consultation ಬೇಕಂದರೆ ಪ್ರತಿಯೊಂದು ಪ್ರಾಜೆಕ್ಟಿಗೂ ನಮ್ಮ ಹತ್ರ ಎಕ್ಸ್ಕ್ಲೂಸಿವ್ ನಾವು ಗೈಡ್ ಮಾಡ್ತಾ ಇದ್ದೀನಿ. Even personally I only guiding it. If you are interested, you can ನಮಗೆ SMS ಮಾಡಿ, we will talk about that in largely. So on that note, I think I have explained everything ಈ ವಿಡಿಯೋದಲ್ಲಿ. ಇನ್ ಕೇಸ್ ಏನಾದರೂ ಪಾಯಿಂಟ್ ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ, ಆ ಕಮೆಂಟನ್ನು ಎಲ್ಲ ಓದ್ಬಿಟ್ಟು ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. I wish everybody ಯಾರ್ಯಾರು ಅಪ್ಲೈ ಮಾಡಿದಾರೆ ಸಿಗ್ಲಿ ಅಂತ ಬೇಡ್ಕೊಳಕ್ಕಾಗಲ್ಲ, <laughs> because of number of site and Applications are 1:10 or 1:20, ಆ ಥರ ಎಲ್ಲ ಇದೆ. But again, whoever gets it, I will firstly congratulate ಮಾಡಿಬಿಡ್ತೀವಿ. So thank you, all the best.